ಏನ್ರಿ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸುಸ್ವಾಗತ.
ಇವತ್ತಿನ ದಿವಸ ನಾವು ಹಸಿ ಬಾಳೆಕಾಯಿಯ ರೆಸಿಪಿ ಮಾಡ್ತೀವಿ. ಹಸಿ ಬಾಳೆಕಾಯಿ ರೆಸಿಪಿ ಅಂದ್ರೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಅದೇ ರೀತಿ ಉದಯ್ ಉತ್ತರ ಕರ್ನಾಟಕ ವ್ಲಾಗ್ಸ್ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಇನ್ನೂ ಬೆಳೆಸಿರಿ ಅದನ್ನು ಕೂಡ.
ಸಪೋರ್ಟ್ ಮಾಡ್ರಿ.
ಅದೇ ರೀತಿ ಇದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ಇದಕ್ಕೂ ಕೂಡ ನೀವು ಸಹ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ದಿವಸ ಹಸಿ ಬಾಳೆಕಾಯಿ
ಹಸಿ ಬಾಳೆಹಣ್ಣಿನ ಎಂತ ಫ್ರೈ ಮಾಡ್ತೀವಿ, ಅದು ಯಾವ ರೀತಿ ಮಾಡ್ತೀವಿ ಅಂತ ವೀಕ್ಷಣೆ ಮಾಡೋಣಂತ್ರಿ.
ನೋಡಿ
ಬರ್ರಿ ಸ್ನೇಹಿತರೆ, ನೋಡೋಣಂತೆ.
ನೋಡಿ ಸ್ನೇಹಿತರೆ, ಹಸಿ ಬಾಳೆಕಾಯಿ ಅವ ಈ ರೀತಿಯಾಗಿ ಮುಂದಿಂದ ತುಂಬಾನ ತಕ್ಕೋತೇನೆ ರೀ. ಅದೇ ರೀತಿ ನೋಡ್ರಿ, ಹಿಂದಿಂದು ತೆಗಿತೇನೆ ರೀ. ಹಿಂದೆ ಮುಂದೆ ಎರಡು ಕಡೆ ಕಟ್ ಮಾಡ್ಕೋತೇನೆ ರೀ. ಏನು ರೀ, ಈಗ ಏನು ಮಾಡ್ತೇನೆ ರೀ ಇದನ್ನು
ಈ ಹಸಿ ಬಾಳೆಕಾಯಿ ಫ್ರೈ ರೀ ಸ್ನೇಹಿತರೆ, ಊಟದ ಜೊತೆ ಇದ್ರೆ ಏನು ಟೇಸ್ಟ್ ಅಂತ ಊಟ ರೀ, ಭಾರಿ ರೊಟ್ಟ ರೀ ಫುಲ್. ಈಗ ನೋಡ್ರಿ, ಸಿಪ್ಪಿ ತಕೋತೀರಿ, ಮ್ಯಾಗಿಂದು ಸಿಪ್ಪಿ ತಗೊಂಡು ಪೂರ್ತಿಯಾಗಿ ತೋರಿಸ್ತೀವಿ. ಹಾಂ, ಇಲ್ಲಿ ನೋಡ್ರಿ, ಅಪ್ಪಾಜಿಯವರು ಬಾಲಿಕಾಯಿ ಮ್ಯಾಗಿಂದು ಒಟ್ಟು ಯಂತ್ರ ಸಿಪ್ಪಿ ತಗೊಂಡಾರ್ರಿ. ನೋಡ್ರಿ, ಸಣ್ಣ ಸಣ್ಣ ಯಂತ್ರ ಬಾಲಿಕಾಯಿ ಅದಾವ್ರಿ. ಈಗ ಮುಂದಿನ ಪ್ರೊಸೆಸ್ ಅಪ್ಪಾಜಿ ಹೇಳ್ತಾರೆ ನೋಡ್ರಿ, ಏನು ಮಾಡ್ದತ್ತ. ಏನು
ಈಗ ನೋಡ್ರಿ, ಮೂರು ಬಾಳೆಕಾಯಿ ಅದಾವಲ್ಲ, ಹಸಿ ಬಾಳೆಕಾಯಿ. ಈ ರೀತಿಯಾಗಿ ನಾವು ಏನು ರೀ ಒಂದೊಂದನ್ನು ತೆಗಿಯತ್ತರಲ್ಲ, ಕಚ್ಚಾ ಎಲ್ಲ ಮೇಲಿನ ಸಿಪ್ಪೆ ಎಲ್ಲ ಇದ್ರಾಗ ತೆಗೆದು ಆ ಕಡೆ ಇಡು. ಹಾಂ, ಕ್ಲೀನ್ ಮಾಡು.
ಈಗ ಹೊತ್ತನ್ನು ಕಟ್ ಮಾಡ್ಕೋತಾರ, ಅದು ತೋರಿಸ್ತಾರ ನೋಡ್ರಿ ಅಪ್ಪಾಜಿಯವರು.
ಹಾಂ, ಕ್ಲೀನಾಗಿ ತಗೊಂಡಿನ್ರಿ ಎಲ್ಲ ಇದನ್ನು ನೀಟಾಗಿ. ಏನು ಮಾಡಿದ್ರಿ ಈಗ ಈ ರೀತಿಯಾಗಿ ಏನು ರೀ ನೋಡಿರಿ, ಇಟ್ಟು ತೆಳ್ಳಗಂಗೆ ಪೀಸ್ ಮಾಡ್ಕೋಬೇಕ್ರಿ ಹಿಂಗೆ. ಹಾಂ, ಉದ್ದಗ ರೀ ನೋಡಿರಿ, ಎಷ್ಟು ಸಾಧ್ಯ ಆಯ್ತೋ ಕೈಗೆ ಹಚ್ಕೋಬೇಡ್ರಿ, ಯಾಕಂದ್ರೆ ಕೈಗೆ ಹಚ್ಚೋ ಚಾನ್ಸ್ ಇರ್ತೈತಿ, ಬಿರ್ಸಿರ್ತವೆ ಬಾಳೆಕಾಯಿ, ಹಣ್ಣಾದ್ರೆ ಬೇರೆ.
ಉದ್ದಗ್ರಿ, ಉದ್ದಗ ಆದಷ್ಟು ಎಷ್ಟು ತೆಲೆಗಾಗತ್ತೆ ಅಷ್ಟು ಮಾಡಿದ್ರಿ ಅದು.
ಈ ರೀತಿ ನಾವು ಪೀಸ್ ಮಾಡ್ಕೋಬೇಕ್ರಿ. ಏನು ರೀ
ಮತ್ತು ಕೈಯಾಗ ಒಂದು ಸ್ವಲ್ಪ ಜರಿತೈತ್ರಿ ಅದು.
ಮತ್ತು ಕೈಯಾಗ ಸ್ಲಿಪ್ಪು ಹಾಕವ್ರಿ. ಏನು ರೀ, ಈ ರೀತಿಯಾಗಿ ನಾವು ಎಲ್ಲ ಸಾಧ್ಯ ಆದಷ್ಟು ತೆಳಗೆ ಮಾಡ್ಕೊಳ್ಳೋ ಚಲೋ ರೀ. ನೋಡಿರಿ, ಪಟ್ನ ಕೈ ಕುಂಡ್ರು ಚಾನ್ಸ್ ಇರ್ತೈತೆ ರೀ, ಅದು ಲಕ್ಷ್ಯ ಇರಬೇಕು. ನೋಡಿ ಜರಿತ್ ನೋಡ್ರಿ, ಹಿಂಗೆ ಆಕತಿ. ಯಾಕೆ ಇದು ಜಿಗಿ ಜಿಗಿ ಇರ್ತೈತಿಲ್ಲ ಬಾಳೆಕಾಯಿ, ಸ್ವಲ್ಪ ಸ್ಲೋ ಆಗಿ ನಿಧಾನಾಗಿ ಮಾಡ್ಕೋಬೇಕ್ರಿ.
ಹಾಂ, ಇಲ್ಲಿ ನೋಡ್ರಿ, ಈಗ ಅಪ್ಪಾಜಿ ನೋಡ್ರಿ, ತೆಳ್ಳಗೆ ಬಾಳೆಕಾಯಿ ಯಾವ ರೀತಿ ಇದು ಮಾಡ್ಕೊಂಡ್ರು, ಕಟ್ ಮಾಡ್ಕೊಂಡ್ರು ಅಪ್ಪಾಜಿಯವ್ರ. ಇನ್ನು ಮುಂದೆ ಏನು ಮಾಡಿದ್ರು ನೆಕ್ಸ್ಟ್ ಏನ?
ಇನ್ನು ಇವಕ್ಕೆ ಏನು ಮಾಡೋದು, ಲೇಪನ ಮಾಡೋದು. ಇಲ್ಲಿ ನೋಡ್ರಿ, ಈಗ ಹೇಳ್ತೀನಿ, ಸ್ವಲ್ಪ ಖಾರ ಹಾಕೋತೀನಿ ರೀ. ಏನು ರೀ, ಆಮೇಲೆ ಸ್ವಲ್ಪ ಉಪ್ಪು,
ಚಿಲ್ಲಿ ಪೌಡ್ರ್ ಅದು,
ಚಿಲ್ಲಿ ಪೌಡ್ರು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು,
ರುಚಿಗೆ ತಕ್ಕಷ್ಟು ಉಪ್ಪು ರೀ, ಅಕ್ಕಿ ಹಿಟ್ಟು ರೀ,
ಏನು ರೀ, ಇವೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಹಿಂಗೆ.
ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿದ್ರು ಅದನ್ನ.
ಹಾಂ ಹಾಂ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ನೋಡ್ರಿ, ಈಗ
ಚೆನ್ನಾಗಿ ಅದು ಸ್ವಲ್ಪ ಅಳಕ್ಕಾಗಿ ಇರ್ಬೇಕು ರೀ, ಲೇಪನ ಮಾಡುವಂಗೆ ಮಾಡಕ್ಕೆ ಬರುವಂಗೆ ಇರ್ಬೇಕು ರೀ. ಇಲ್ಲಿ ನೋಡಿರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಅದಕ್ಕೆ ನಾವು ಬೇಕಂದ್ರೆ ಕಡಿಮೆ ಇದ್ರೆ ಮತ್ತೆ ಮಾಡ್ಕೋಬೋದು ರೀ.
ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀವಿ ರೀ.
ಹಾಂ ಹಾಂ ಹಾಂ, ಸಾಕು ಸಾಕು.
ನೋಡ್ರಿ, ಜರಟ್ ಹಾಕ್ಬೇಕು ನೋಡ್ರಿ ಅರ್ಶಿನ ಪುಡಿ. ಹಾಂ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿವಿ.
ಹಾಂ, ಇಲ್ಲಿ ನೋಡ್ರಿ, ಈ ರೀತಿ ಕಲಸ್ಕೋಬೇಕ್ರಿ. ಎಲ್ಲ ಹಿಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಇದನ್ನು ಕಲಸಿ ಚೆನ್ನಾಗಿ ಪೇಸ್ಟ್ ಆಗ್ಬೇಕ್ರಿ ಇದು.
ಎಲ್ಲ ಚಂಪು ಮಾಡ್ಕೋಬೇಕ್ರಿ ಅದನ್ನ.
ಹಾಂ, ಈ ರೀತಿ ನೋಡ್ರಿ.
ಒಂದಿಟ್ಟು ಗರಂ ಮಸಾಲ ಹಾಕ್ತೀವಿ ಇದಕ್ಕೆ.
ಹಾಂ, ಸ್ವಲ್ಪ ಸ್ವಲ್ಪ, ಹಾಂ, ಇನ್ನೂ ಸ್ವಲ್ಪ ಹಾಕ್ ಹಾಕ್.
ನೋಡ್ರಿ ಗರಂ ಮಸಾಲ ನೋಡ್ರಿ, ನೋಡ್ರಿ ಸಾಕ್ರಲ್ಲ.
ಹ್ಞೂ, ಹಾಂ,
ಗರಂ ಮಸಾಲ, ಇದನ್ನ ಕೆಂಪು ಪುಡಿ, ಅಕ್ಕಿ ಹಿಟ್ಟ.
ನೋಡಿರಿ, ಇದು ಹಸಿ ಬಾಳೆಕಾಯಿ ಏನು ರೀ ರೆಸಿಪಿ ರೀ ಇದು. ಭಾರಿ ಟೇಸ್ಟಿ ಆಕತ್ರಿ. ಚಹಾ ಜೊತೆಗೆ ಮಕ್ಕಳಿಗೆ ಮಾಡಿಕೊಡೋದು ಏನು ರೀ. ಹಸಿ ಬಾಳೆಕಾಯಿ ನೀವು ತಂದ್ರಂದ್ರೆ ಅಕಸ್ಮಾತ್ ಅದನ್ನು ಏನು ಮಾಡೋಪ್ಪ ಅಂತ ಚಿಂತೆ ಮಾಡಬೇಡ್ರಿ. ಈ ರೀತಿ ಒಂದು ಮಾಡ್ಬೇಕು ನೋಡಿರಿ.
ಸಂಜೆ ಟೈಮ್ ಸ್ನ್ಯಾಕ್ಸ್ ರೀ.
ಈಗ ಏನೈತಿ ರೀ, ಹಿಂಗೆ ಲೇಪನ ಮಾಡೋದ್ರಿ. ಹಿಂಗೆ ಬಟ್ಲೆ ಕೆಳಗೆ ಮ್ಯಾಲೆಲ್ಲ ಕಡೆ ಹೆಂಗೆ ಸವರೋದ್ರಿ ಹಿಂಗೆ. ಇಲ್ಲಿ ನೋಡಿರಿ, ಈ ರೀತಿ ಸವರೋದು ಮ್ಯಾಲೆ ಕೆಳಗೆ. ಹಾಂ ಹಾಂ, ಸಂಪೂರ್ಣವಾಗಿ ಮ್ಯಾಲೆ ಪೇಸ್ಟ್ ಎಲ್ಲ ಹತ್ಬೇಕು ರೀ.
ಚಂದಾಗಿ ಸೋರ್ಬೇಕ್ರಿ ಅದಕ್ಕೆ.
ಎಷ್ಟು ಪೇಸ್ಟ್ ಹತ್ತೈತಿ ಅಷ್ಟು ಟೇಸ್ಟ್ ಬರ್ತೈತೆ ರೀ.
ಹಾಂ, ಇಲ್ಲಿ ನೋಡ್ರಿ ಈಗ ಇದನ್ನಿತ್ತಿರ ತೆಲುಗ ಅಂತ ಇದನ್ನ ರೀ ಬಾಲಿಕಾಯಿ ರೀ. ಅದಕ್ಕೆ ನೋಡ್ರಿ ಮಸಾಲೆ ಯಾವ ರೀತಿ ಹಚ್ಕೊಳತ್ತೀವಿ ರೀ, ಅಪ್ಪಾಜಿ ಹಚ್ಕೊಳತ್ತಾರ ನೋಡ್ರಿ. ಇದೇ ಟೈಪ್ ಒಟ್ಟು ಬಾಲಿಕಾಯಿ ಒಳಗೆ ಏನೈತಿ ಸಂಪೂರ್ಣವಾಗಿ ಇದು ಪೂರ್ತಿ ಮಸಾಲೆ ತಯಾರು ಮಾಡ್ಕೊಂಡಿರಲ್ಲ, ಅದು ಪೂರ್ತಿ ಹಚ್ಕೋತೀವಿ ರೀ. ಹಚ್ಕೊಂಡ್ ಬಳಿಕ ನಾನು ನಿಮಗೆ ತೋರಿಸ್ತೀರಿ ಅದು.
ಯಾವ ರೀತಿ ಮಾಡೋದು ಅಂತ ತೋರಿಸ್ತೇವೆ ರೀ.
ಹಾಂ, ಇಲ್ಲಿ ನೋಡ್ರಿ ಈಗ ಇದು ಮನೆಯಲ್ಲೇ ತಯಾರು ಮಾಡಿದ ಯಂತ್ರ ಬೆಣ್ಣೆ ರೀ ಇದು. ಇಲ್ಲಿ ನೋಡ್ರಿ ಈಗ ಅಜ್ಜಾರ ಬೆಣ್ಣೆ ಇಟ್ಕೊಳ್ಳೋದ್ರಿ ಈಗ
ಹಾಂ, ಹಾಕು ಹಾಕದ್ರ ಅಷ್ಟು ಹಾಕು. ಹಾಂ, ಸಾಕು.
ಸಾಕೇನ್ರಿ ಇಟ್ಟ? ಇನ್ನೂ ಸ್ವಲ್ಪ ಹಾಕೊಳ್ರಿ
ಕರಗಲಿ ಕರಗಲಿ ಅದು. ಹಾಂ ಹಾಂ,
ನೋಡ್ರಿ, ನಮ್ಗೆ ಎಷ್ಟು ಬೇಕಾದ್ರೆ ಬೆಣ್ಣೆ ಹಾಕೊಳ್ಳೋದ್ರಿ.
ನಮ್ಮ ಮನೆಯಲ್ಲಿ ಪ್ಯೂವರ ತಯಾರು ಮಾಡಿದ್ದು ಬೇಂಡ್ರಿ ಅದು.
ಬೆಣ್ಣೆ ಸ್ವಲ್ಪ ಕರಗಿಡ್ರಿ ಸ್ವಲ್ಪ
ಹಾಲು ತಂದು ತುಪ್ಪ ಕೆಣಿ ತೆಗೆದು ತುಪ್ಪ ಮಾಡಿದ್ರಿ. ಈಗ ನೋಡ್ರಿ, ಈಗ ಈ ರೀತಿ ಒಂದೊಂದು ಹಾಕ್ಬೇಕ್ರಿ.
ಹಾಕೋದ್ರಿ ಅದ್ರಾಗ. ಹಾಕಿ ಅದ್ರಾಗ ಎಂತ ಫ್ರೈ ಮಾಡ್ಕೊಳ್ಳೋದ್ರಿ ಹಿಂಗೆ.
ಹಾಂ
ಈ ಟೈಪ್ ಮಸಾಲೆ ಹಚ್ಚಿದ್ರೆ ಬಾಲಿಕಾಯಿ ಏನಂತಿರಲ್ಲ, ಈ ಟೈಪ್ ಬೆಣ್ಣೆ ಒಳಗೆ ಫ್ರೈ ಮಾಡ್ತಾ ಹೋಗುದ್ರಿ.
ಹಾಂ,
ಚಂದ ಅನಿಸ್ತತ್ರಿ ಅದು.
ಹಿಂಗೆ ಮಾಡೋದ್ರಿ.
ಹುಡುಗರಿಗೆ ರೀ ಆಟ ಆಡಕತ್ತಾರಲ್ರಿ, ಆ ರೀತಿ ನೋಡ್ರಿ ಅದು ಮಸ್ತ್ ಮಸ್ತ್ ಆಕತ್ರಿ ಅದು.
ಈ ರೀತಿ ಫ್ರೈ ಮಾಡ್ಕೊಡಿದ್ರೆ ಒಂದೊಂದು ಹಾಕಿ.
ಈ ರೀತಿ ಫ್ರೈ ಮಾಡಿಕೊಟ್ಟು ಅಂದ್ರೆ ಭಾರಿ ಚಂದ ಆಕತ್ರಿ.
ಹ್ಞೂ
ಹುಡುಗರು ಬಾಯಿ ತುಂಬ ತಿಂತಾರ್ರಿ ಮನ್ಯಾಗ ರೀ.
ಹ್ಞೂ ಹಾಂ,
ಈ ರೀತಿ ಬೆಣ್ಣೆ ಹಚ್ಚಿ ಫ್ರೈ ಮಾಡಿದ್ರೆ ಹುಡುಗರು ಬಾಯಿ ತುಂಬ ತಿಂತಾರ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಈ ರೀತಿ ಬೆಣ್ಣೆ ಒಳಗೆ ಈ ರೀತಿ ಅಂತ್ರಲ್ಲ ಬಾಲಿಕಾಯಿ ರೀ, ಈ ರೀತಿ ಅಂತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಅದು ಏನಂತ ಪೂರ್ತಿ ಚೆನ್ನಾಗಿ ಫ್ರೈ ಆಗಿಲ್ರಿ. ಫ್ರೈ ಆಗೋಣ ನಾನು ನಿಮ್ಗೆ ಇದು ಮಾಡ್ತೀನಿ ಅಂತೀನಿ, ಯಾವ ರೀತಿ ಆಗ್ಯಾವತ್ತ ವೀಕ್ಷಣೆ ಮಾಡಿಸಿ ನಿಮಗೆ ಇದು ಮಾಡ್ತೀನಿ ಅಂತೀನಿ, ವಿಡಿಯೋದಾಗ ತೋರಿಸ್ತೀನಿ ರೀ. ನೋಡ್ರಿ ಈಗ ಈ ರೀತಿ ಅಂತ್ರಲ್ಲ ಒಂದು ಸ್ವಲ್ಪ ತಿರುವು ಹಾಕೋಬೇಕ್ರಿ. ಎಲ್ಲ ಕಡೆ ಇರ್ತಾರೆ ಪೂರ್ತಿ ಅದು ಇದನ್ನ ಹಾಕ್ರಿ, ಎಂತ ಫ್ರೈ ಆಗ್ಬೇಕ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಮತ್ತು ಬರ್ಸೋಣ ಒಂದು ಸ್ವಲ್ಪ ಸಣ್ಣ ಇಟ್ಕೋಬೇಕ್ರಿ. ಸಣ್ಣ ಇಟ್ಕೊಂಡು ಒಂದೊಂದು ಈ ರೀತಿ ತಿರುವು ಹಾಕೋದ್ರಿ.
ಇಲ್ಲ ಇಲ್ಲ ಸಣ್ಣ ಇರ್ಲಿಕ್ಕೆ ಕಾಟ್ ಹೇಳ್ತದೆ ರೀ, ಖಾರ ಪುಡಿ ಹಾಕಿದ್.
ಮತ್ತು ಹೊತ್ತವ್ರು ಅದಕ್ಕೆ ಹತ್ರ ಸಂಬಂಧ ರೀ, ಅದಕ್ಕೆ ಸಣ್ಣ ಇಟ್ಕೊಂಡು ಮಾಡ್ಕೋಬೇಕ್ರಿ ಅದನ್ನು.
ಹಾಂ
ನೋಡ್ರಿ ಈಗ.
ಹಾಂ, ನೋಡಿರಿ ಸ್ನೇಹಿತರೆ, ಹಸಿ balekai recipe ರೆಡಿ. ಇದು ಅನ್ನದ ಜೊತೆ, ಆಮೇಲೆ ಊಟ ಮಾಡುವಾಗ ಸೈಡ್ ಬ್ಯಾಡ್ಸಾಕ ಭಾಳ ಟೇಸ್ಟಿ ರೀ ಇದು.
ಆ ಸ್ನೇಹಿತರೆ ನೋಡ್ರಿ ಈಗ balekai ಫ್ರೈ ಏನಂತಾರೆ ತಯಾರಾಗೈತ್ರಿ. ಈಗ ಇದ್ರ ಮ್ಯಾಗ ಸ್ವಲ್ಪ ಇದನ್ನ ಹಾಕ್ತೀನಿ ರೀ, ಚಾಟ್ ಮಸಾಲ ರೀ.
ಹಸಿ ಬಾಳೆಕಾಯಿ
ಯಾಕಂದ್ರೆ ಚಾಟ್ ಮಸಾಲ ಹಾಕೋದ್ರಿಂದ ರೀ ಸ್ವಲ್ಪ ಬಾಯಾಗ ಒಂದು ಸ್ವಲ್ಪ ಇದು ಬರ್ತದೆ, ಟೇಸ್ಟ್ ಬರುತ್ತೆ ರೀ.
ಟೇಸ್ಟ್ ಬರ್ತದೆ. ಹಾಂ, ಅದಕ್ಕೆ ಹಾಕ್ಬೇಕು.
ಈ ರೀತಿ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೋದ್ರಿ. ಹಸಿ balekai ಫ್ರೈ ರೀ ಇದು ಸ್ನೇಹಿತರೆ.
ಹಾಂ,
ಊಟದ ಜೊತೆ, ಅನ್ನದ ಜೊತೆ, ಮತ್ತು ಸಂಜೆ ಟೈಮ್ದಾಗ ಸ್ನ್ಯಾಕ್ಸ್ ಅತ್ತ ಎತ್ತರ ಚಾ ಜೊತೆ ಭಾರಿ ಚಂದ ಇರತ್ತೆ ರೀ. ಯಾಕಂದ್ರೆ ರೀ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಮಾಡ್ರಿ.
ಲೈಕ್ ಮಾಡಿರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಹಸಿ ಬಾಳೆಕಾಯಿ ವಿಡಿಯೋ ರೆಸಿಪಿ ವಿಡಿಯೋ ಮುಗಿಸ್ತೀನಿ.
ಈ ವಿಡಿಯೋನ ಇಲ್ಲಿ ಮುಗಿಸ್ತೀವತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಅಂತ ಧನ್ಯವಾದಗಳು, ನಮಸ್ಕಾರ.